ಅತಿಥಿ ಉಪನ್ಯಾಸಕರ ಸೇವೆ ಖಾಯಮಾತಿಗಾಗಿ ಆಗ್ರಹಿಸಿ, ಅಲ್ಲದೆ ಉಪನ್ಯಾಸಕರ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದು, ಧರಣಿ ಸತ್ಯಾಗ್ರಹವು 26ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಇಲ್ಲಿಯವರೆಗೂ ಉಪನ್ಯಾಸಕರನ್ನು ಕೇಳುವವರಿಲ್ಲ, ಹೇಳುವವರಿಲ್ಲ ಅಂತಾಗಿದೆ. ಈ ಸಂದರ್ಭದಲ್ಲಿ ಆಕ್ರೋಶ ಹೊರಹಾಕಿದ ಅತಿಥಿ ಉಪನ್ಯಾಸಕರು, ಈ ಸರ್ಕಾರಕ್ಕೆ ಕಣ್ಣು ಕಿವಿ ಇದೆಯೋ ಇಲ್ಲವೋ ಎಂಬ ಅನುಮಾನ ಮೂಡತೊಡಗಿದೆ ಎಂದು ತಮ್ಮ ಬೇಸರವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅತಿಥಿ ಉಪನ್ಯಾಸಕರು, ಯುಜಿಸಿ ನಿಯಮದ ಪ್ರಕಾರ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದರೂ ಕೂಡ ಸರ್ಕಾರ ಕನಿಷ್ಠ ವೇತನ ನೀಡಿ ಸೇವಾ ಭದ್ರತೆ ಕೂಡ ಕೊಡದೆ ನಮ್ಮನ್ನು ಕಡೆಗಣಿಸುತ್ತಿದೆ ಎಂದು ಬೇಸರ ಹೊರಹಾಕಿದರು. ರಾಜ್ಯ ಸರ್ಕಾರ ಪ್ರಣಾಳಿಕೆಯಲ್ಲಿ ಉಲ್ಲೇಖಿಸಿದಂತೆ ಸೇವಾ ಖಾಯಮಾತಿ ಮಾಡಬೇಕು. ಅಲ್ಲದೆ ಈ ಬಗ್ಗೆ ಲಿಖಿತ ಉತ್ತರ ನೀಡಬೇಕು. ಇಲ್ಲವಾದಲ್ಲಿ ನಮ್ಮ ಸತ್ಯಾಗ್ರಹವು ಉಗ್ರವಾಗಿರುತ್ತದೆ ಎಂದು ಸರ್ಕಾರಕ್ಕೆ ಅತಿಥಿ ಉಪನ್ಯಾಸಕರು ಎಚ್ಚರಿಸಿದರು.
ಆಗ್ಲೇಬೇಕು, ಆಗ್ಲೇಬೇಕು. We want justice. We want justice. आवाज दो, आवाज दो. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಗ್ಲೇಬೇಕು, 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 ಆಗ್ಲೇಬೇಕು.
ನನ್ನ ಹೆಸರು ರಮೇಶ್ ಕವಡೆ ಅಂತ, ಜಿಲ್ಲಾ ಅತಿಥಿ ಉಪನ್ಯಾಸಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿದ್ದು, ಸುಮಾರು 20 ವರ್ಷಗಳಿಂದ ಅತಿಥಿ ಉಪನ್ಯಾಸಕರ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್. ಇಲ್ಲಿವರೆಗೂ ಸರ್ಕಾರಗಳು ನಮಗೆ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಈಡೇರಿಸೋದರ ಮೂಲಕವಾಗಿ ನಮಗೆ ಜೀತದಾಳುಗಳಂತೆ ಇಲ್ಲಿವರೆಗೂ ದುಡಿಸ್ಕೊಂಡು ಬರ್ತಾ ಇದೆ. ಇವತ್ತು ನಾವು ಒಂದು ನಿರ್ಧಾರ ಏನು ಮಾಡಿದ್ದೀವಿ ಅಂದ್ರೆ, ಈಗ ನಮಗೆ ಎಲ್ಲಿವರೆಗೂ ನಮಗೆ ಖಾಯಮಾತಿ ಆಗಲ್ಲ, ಅಲ್ಲಿವರೆಗೂ ನಾವು ಕ್ಲಾಸ್ಗಳಿಗೆ ಹೋಗಲ್ಲ ಅಂತಕ್ಕಂಥದ್ದನ್ನು ಕ್ಲಾಸನ್ನು ಬೈಕಟ್ ಮಾಡೋದ್ರ ಮೂಲಕವಾಗಿ ಇವತ್ತು 25ನೇ ದಿನಕ್ಕೆ ಏನಂದರೆ, ಇವತ್ತು 26ನೇ ದಿನಕ್ಕೆ ಏನಂದರೆ ನಾವು ಇವತ್ತು ಏನಂದರೆ ಈ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೀವಿ. ಈಗ ಅಂದರೆ ಕಾಲೇಜ್ಗಳಲ್ಲಿ ಪದವಿ ಕಾಲೇಜ್ಗಳಲ್ಲಿ ಹೆಂಗಿದೆ ಅಂದರೆ 80% ನಾವು ಗೆಸ್ಟ್ ಲೆಕ್ಚರ್ ಮೇಲೆ ಎಲ್ಲ ಪದವಿ ಕಾಲೇಜುಗಳು ರಾಜ್ಯದಾದ್ಯಂತ ಈ ಸ್ಟ್ರೈಕನ್ನು ನಡೀತಾ ಇದೆ. 80% ಏನಂದರೆ ನಾವು ಏನಂದರೆ ಆ ಪದವಿ ಕಾಲೇಜ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರು 80% ಇದ್ವಿ. 20% ಏನಂದ್ರೆ ಪರ್ಮನೆಂಟ್ ಏನಂದರೆ ಇರ್ತಕ್ಕಂಥ ಸ್ಟಾಫ್ ಇದೆ. ನಾವು ಹೋಗಲಿಲ್ಲ ಅಂದ್ರೆ ಕ್ಲಾಸ್ಗಳೇ ಸಹಿತ ನಡೀಲಾರ್ದಂಥ ಪರಿಸ್ಥಿತಿ ಇದೆ. ಮತ್ತು ಕಾಲೇಜಿನಲ್ಲಿ ಏನಂದರೆ ಮಕ್ಕಳು ಸಹಿತ ಬರದೇ ಇರತಕ್ಕಂಥ ಒಂದು ವಾತಾವರಣ ನಿರ್ಮಾಣವಾಗಿದೆ. ಆದರೆ ಸರ್ಕಾರ ಇವತ್ತೇನೆಂದರೆ ನಮಗೆ ಏನಾದರೂ ಮಾಡ್ತೀವಿ ಅಂತಕ್ಕಂಥದ್ದನ್ನು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಯಾವುದೇ ಲಿಖಿತವಾಗಿರ್ತಕ್ಕಂಥ ರೂಪದಲ್ಲಿ ನಿರ್ಧಾರ ಬರ್ತಾ ಇಲ್ಲ ಅಂತಕ್ಕಂಥದ್ದು. ನಾವು ಅತ್ಯಂತ ಕಡಿಮೆ ಸಂಬಳದಲ್ಲಿ 20 ವರ್ಷಗಳ ಕಾಲ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದು, ಅತ್ಯಂತ ಕಡಿಮೆ ಸಂಬಳದಲ್ಲಿ ಏನಂದರೆ ಸರ್ಕಾರಕ್ಕೆ ಕೋಟ್ಯಾನುಗಟ್ಟಲೆ ದುಡ್ಡನ್ನು ಉಳಿಸಿದ್ದೀವಿ. ಅದಕ್ಕಾಗಿ ಇವತ್ತೇನಂದ್ರೆ ನಾವು ವಯೋಮಿತಿಯನ್ನು ಮೀರ್ತಕ್ಕಂಥ ಒಂದು ಸ್ಥಿತಿಗೆ ಬಂದು ನಿಂತೀವಿ. ಇವಾಗ ಕೆಲವೊಬ್ಬರು ಏನಂದ್ರೆ 2 ವರ್ಷ 3 ವರ್ಷ ವಯೋಮಿತಿಯಲ್ಲಿದ್ದಾರೆ. 60 ವರ್ಷ ಆದ ನಂತರ ಅವರು ನಿವೃತ್ತಿಯನ್ನು ಹೊಂದತಕ್ಕಂಥ ಸ್ಥಿತಿಗೆ ಬಂದಿದ್ದಾರೆ. ಸರ್ಕಾರ ಇವತ್ತೇನಂದ್ರೆ ಅಂತಿಮವಾಗಿರ್ತಕ್ಕಂಥ ರೀತಿಯಲ್ಲಿ ಈಗ ನಮ್ಮ ಹೋರಾಟಕ್ಕೆ ಅಂತಿಮವಾಗಿರ್ತಕ್ಕಂಥ ತೆರೆ ಎಳಿಬೇಕಾಗಿದೆ. ಅದಕ್ಕಾಗಿ ಏನಂದ್ರೆ ನಮಗೆ ಪರ್ಮನೆಂಟನ್ನು ಮಾಡುವುದರ ಮೂಲಕವಾಗಿ ನಮ್ಮ ಒಂದೇ ಒಂದು ಬೇಡಿಕೆಯನ್ನು ಕಾಯಮಾತಿಯನ್ನು ಮಾಡೋದರ ಮೂಲಕವಾಗಿ ನಮ್ಮೆಲ್ಲರನ್ನ ಮತ್ತೆ ಏನಂದರೆ ಲಿಖಿತವಾಗಿರ್ತಕ್ಕಂಥ ರೂಪದಲ್ಲಿ ಸರ್ಕಾರ ನಮಗೇನಾದರೂ ಕೊಟ್ಟದಾದರೆ ನಾವು ತರಗತಿಗೆ ಹೋಗ್ತೀವಿ, ಕೊಡ್ಲಿಲ್ಲ ಅಂದ್ರೆ ಅಲ್ಲಿವರೆಗೂ ನಾವೇನಂದರೆ ಈ ಮುಷ್ಕರವನ್ನು ಹಾಗೆ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆದುರು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು.
ತಾವು 26 ದಿನಗಳಿಂದ ಈ ಹೋರಾಟ ಮಾಡ್ಲಿಕತ್ತೀರಿ. ನಿಮ್ಮ ಹೋರಾಟಕ್ಕೆ ಸರ್ಕಾರದ ವತಿಯಿಂದಾಗಲಿ ಶಿಕ್ಷಣ ಇಲಾಖೆಯಿಂದಾಗಲಿ ಯಾರಾದರೂ ಬಂದು ನಿಮ್ಮನ್ನು ಮಾತಾಡ್ಸಿದ್ರಾ?
ಸರ್, ಬೆಳಗಾವಿ ಅಧಿವೇಶನಕ್ಕೆ ಹೋಗಿದ್ದೀವಿ. ಬೆಳಗಾವಿ ಅಧಿವೇಶನದಲ್ಲಿ ಸುಮಾರು 10,000 ಜನರು ಏನಂದರೆ ಇಡೀ ರಾಜ್ಯದಾದ್ಯಂತ ಇತ್ತದು, 10,000 ಜನರು ಸೇರಿದ್ವಿ. ಅಲ್ಲೇನಂದರೆ MB Patil ಅವರು ಬಂದಿದ್ದರು. ಅದ್ರ ಜೊತೆಗೇನೆ ಏನಂದರೆ ಮತ್ತೆ ಸಂಬಂಧಪಟ್ಟಿರ್ತಕ್ಕಂಥ MC Sudhakar ಅಂತಕ್ಕಂಥ ಏನು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದ್ದಾರೆ, ಅವ್ರೂ ಬಂದಿದ್ದರು. ಆಶ್ವಾಸನೆಗಳನ್ನು ಕೊಟ್ಟು ಹೋಗಿದ್ದಾರೆ. ನಮಗೆ ಟೈಮನ್ನು ಕೊಡ್ರಿ, ನಾವು ಏನಾದರೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು CM ಅವರು ಮಾಡಿರ್ತಕ್ಕಂಥ ವಿಡಿಯೋನೂ ಸಹಿತ ವೈರಲ್ ಇದೆ ಸರ್. ಹಿಂದೆ ಏನಂದರೆ ಇದೇ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿತ್ತಂದರೆ ಇದೇ ಸುವರ್ಣಸೌಧದಲ್ಲಿ, ಬೆಳಗಾವಿನಲ್ಲಿ ನಡೀತಕ್ಕಂಥ ಸುವರ್ಣಸೌಧದಲ್ಲಿ ಅಧಿವೇಶನದಲ್ಲಿ ಏನಂದರೆ ಈ ಅತಿಥಿ ಉಪನ್ಯಾಸಕರಿಗೆ ಏನಂದರೆ ಕಾಯಮಾತಿ ಮಾಡ್ರಿ ಅಂತಕ್ಕಂಥದ್ದನ್ನು ಸುಮಾರು 20 ನಿಮಿಷಗಳ ಕಾಲ ಏನಂದರೆ ಸಿದ್ದರಾಮಯ್ಯನವರು ಸುವರ್ಣಸೌಧದಲ್ಲಿ ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಚರ್ಚೆ ಮಾಡಿದರು. ಆದರೆ ಇವತ್ತು ಅವರೇ ಮುಖ್ಯಮಂತ್ರಿಗಳಾದಾರ. ಇವತ್ತೇನಂದರೆ ಅವರು ಮಾಡಿರ್ತಕ್ಕಂಥ ವಿಡಿಯೋನೂ ಸಹಿತ ವೈರಲ್ ಆಗಿದೆ. ಅವರೇ ಮುಖ್ಯಮಂತ್ರಿಗಳಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಅವರು ನಮ್ಮ ಬೇಡಿಕೆಗೆ ಇವತ್ತು ಸಾಕಷ್ಟು ಸರ್ಕಾರ ನುಡಿದಂತೆ ನಡೀತಕ್ಕಂಥ ಸರ್ಕಾರ ಇದಾಗಿರ್ತಕ್ಕಂಥ ಕಾರಣಕ್ಕಾಗಿ ಹಲವಾರು ಏನಂದರೆ ತಮ್ಮದೇ ಆಗಿರ್ತಕ್ಕಂಥ ಇವತ್ತು 5 ಗ್ಯಾರಂಟಿಗಳನ್ನು ಮಾಡಿದೆ. 6ನೇ ಗ್ಯಾರಂಟಿಯನ್ನಾಗಿ ಅತಿಥಿ ಉಪನ್ಯಾಸಕರನ್ನು ಮಾಡೋದಾದರೆ, ಯಾಕಂದರೆ ನಾವು ಹೈಯರ್ ಎಜುಕೇಷನ್ ಅಂದರೆ BA ಓದ್ತಕ್ಕಂಥ, BSc, BCom ಓದ್ತಕ್ಕಂಥ ಮಕ್ಕಳಿಗೆ ಓದ್ತಕ್ಕಂಥವ್ರು ನಾವಿದ್ದೀವಿ. ಅದಕ್ಕಾಗಿ ನಮ್ಮ ಏನಂದರೆ ಪರಿಸ್ಥಿತಿ ಅಥವಾ ನಮ್ಮ ಜೀವನ ಮಟ್ಟ ಅತ್ಯಂತ ಕೀಳು ಮಟ್ಟದಲ್ಲಿದೆ. ಕಾಲೇಜುಗಳಲ್ಲಿ ಸಹಿತ ನಮ್ಮ ನೋಡ್ತಕ್ಕಂಥ ವಾತಾವರಣನೂ ಸಹಿತ ಏನಂದರೆ ಬೇರೆ ಬೇರೆ ರೀತಿಯಾಗಿದೆ. ಅದೆಲ್ಲವನ್ನು ಹೋಗಲಾಡಿಸ್ಬೇಕಾದ್ರೆ ಸರ್ಕಾರ ಇವತ್ತೇನೆಂದರೆ ನಮ್ಮೆಲ್ಲರ ಮೇಲೆ ಕಣ್ ತೆರಿಬೇಕಾಗಿದೆ. ಕಣ್ ತೆರೆದು ನಮ್ಮನ್ನು ಕಾಯಮಾತಿ ಮಾಡೋದಾದರೆ ನಾವು ಕ್ಲಾಸಿಗೆ ಹೋಗ್ತೀವಿ, ಇಲ್ಲದೆ ಹೋದರೆ ಹೀಗೇನೆ ಈ ಮುಷ್ಕರವನ್ನು ಮುಂದುವರಿಸ್ತೀವಿ ಅಂತಕ್ಕಂಥದ್ದನ್ನು ಸಮ್ಮಲ್ಲಿ ಹೇಳ್ತೀವಿ.
ರಾಜ್ಯದಾದ್ಯಂತ ಈ ಪ್ರತಿಭಟನೆನ ಅಥವಾ ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾತ್ರ?
ಹಾ, ರಾಜ್ಯಾದ್ಯಂತ.
ರಾಜ್ಯದಾದ್ಯಂತ ಸರ್, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ
ರಾಜ್ಯದಾದ್ಯಂತ ಸರ್.
ಜಿಲ್ಲಾ.
ನಡೀತಾ ಇದೆ ಸರ್.
ಗುಲ್ಬರ್ಗ ಜಿಲ್ಲೆಯೊಳಗಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಲಿ ಯಾರಾದರೂ ಬಂದು ನೀವು 26 ದಿನಗಳಿಂದ ಧರಣಿ ಮಾಡ್ತಾ ಇದ್ದೀರಿ.
ಬಂದಿರು, ಒಬ್ಬರು JD ಬಂದಿದ್ರು.
ಹಾಂ,
ಆಮೇಲೆ 29 ತಾರೀಕು ಬೃಹತ್ ರ್ಯಾಲಿ ಇತ್ತು ಸರ್ ಇಲ್ಲಿ.
ನಾವು ಪ್ರತಿಭಟನೆ ಮೆರವಣಿಗೆ ಮಾಡಿದ್ದೀವಿ ಸರ್.
ಅವಾಗ ಜಿಲ್ಲಾಧಿಕಾರಿಗಳ ಮುಖಾಂತರ ಎಲ್ಲ
ಎಲ್ಲ MLCಗಳು ಬಂದು ಭೇಟಿ ಕೊಡ್ತಾ ಇದ್ದಾರೆ ಸರ್.
ಅಲ್ಲ, ಅವ್ರು ನಿಮ್ಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರಂತ?
ಅವ್ರಿಗೆ ಮೆಮೊರಂಡಮ್ ಕೊಟ್ಟಿವ್ರಿ, ಅವರು ನಮ್ಮ ಪರವಾಗಿ ಮಾತಾಡ್ತೀನಿ ಅಂದಾರ ಸದನದಲ್ಲಿ.
ಅಲ್ಲಮ ಪ್ರಭು ಪಾಟೀಲ್ ಅವರು ಬಂದಿರು. ಅವರು ಕೂಡ ಸದನದಾಗ ನಾವು ಒತ್ತಾಯ ಮಾಡ್ತೀವಿ ಅಂತ ಹೇಳಿದಾರೆ. ಇನ್ನೂ ಒಂದು ಸಕಾರಾತ್ಮಕ
ಮೊನ್ನೆ ನ್ಯೂಸ್ ಬಂದಿದ್ದ ಪ್ರಕಾರ CM ಅವ್ರನ್ನು ಏನಪ್ಪ ಅಂತಂದ್ರೆ ಆಲ್ರೆಡಿ ನೀಲಿ ನಕ್ಷೆ ತಯಾರಾಗಿದೆ, ನಿಮಗೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತು ಕೊಟ್ಟಿದ್ದಾರೆ ಸರ್.
ಅಂದ್ರೆ ನಿಮಗೆ ಒಂದು ಯಾವುದಾದ್ರೂ ಆಶ್ವಾಸನೆ ಸಿಗೋವರೆಗೂ ನಿಮ್ಮ ಹೋರಾಟ ಹಿಂಗೆ ಮುಂದುವರಿಯುತ್ತೆ.
ಅಲ್ಲಿವರೆಗೂ ಸರ್ ರೈಟಿಂಗ್ನಾಗ ಬರೋವರೆಗೆ
ಲಿಖಿತವಾದ ಆದೇಶ ಬರೋವರೆಗೆ.
ಲಿಖಿತವಾಗಿ ಆದೇಶ ಬರುವವರೆಗೆ ನಾವು ನಮ್ಮ ಹೋರಾಟ ಕಂಟಿನ್ಯೂ ಆಗ್ತದೆ ಸರ್.
ಮೌಖಿಕವಾಗಿ ವಾಪಸ್ ತೆಕ್ಕರಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಸರ್, ನಾವು ರೈಟಿಂಗ್ನಾಗ ಬರತನ ವಾಪಸ್ ತೆಕ್ಕಲ್ಲ ಅಂತ ಹೇಳ್ಕೇಶನ್ ಬೆಳಗಾವ್ನಾಗ ಬಂದೀವಿ ಸರ್.
ಓಕೆ.